ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮೇಷ ರಾಶಿಯವರಿಗೆ ಅಮೋಘವಾಗಿರುವ ಅದೃಷ್ಟದ ವರಗಳು ಈ ಒಂದು ಅಕ್ಟೋಬರ್ ತಿಂಗಳಿಂದ ಎರಡು ಸಾವಿರದ ಇಪ್ಪತ್ತಾರು ವರ್ಷಗಳವರೆಗೂ ಕೂಡ ಎಲ್ಲವೂ ಕೂಡ ಬಾಳು ಬಂಗಾರವಾಗುತ್ತದೆ, ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾ ಹೋಗುತ್ತೆ. ಈ ರಾಶಿಯವರು ಸಂಪೂರ್ಣವಾಗಿ ದೇವರ ಅದೃಷ್ಟದ ವರವನ್ನು ಪಡೆದುಕೊಳ್ತಿದ್ದಾರೆ. ಇದರ ಮೇಷ ರಾಶಿಯವರಿಗೆ ಭಗವಂತನು ಉಡುಗೊರೆಯಾಗಿ ಕೊಟ್ಟಿರುವಂತಹ ವಿಶೇಷವಾದ ಅಮೋಘವಾಗಿರುವಂತಹ ಅದೃಷ್ಟದ ವರಗಳು ಯಾವ್ಯಾವು, ಯಾವ ರೀತಿ ಇವರ ಜೀವನ ಉತ್ತುಂಗದ ಶಿಖರವನ್ನು ತಲುಪುತ್ತೆ, ಯಾವ ರೀತಿ ಏಳು ಬೀಳುಗಳನ್ನು ಎದುರಿಸಿ ಇವರು ಮುಂದೆ ಹೆಜ್ಜೆಯನ್ನು ಹಾಕಬೇಕು, ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಿ ಯಶಸ್ಸಿನತ್ತ ಸಾಗಬೇಕೆಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರರಷ್ಟು ಈ ಒಂದು ಎರಡು ತಿಂಗಳಲ್ಲಿ ಈ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ದೊಡ್ಡ ಘಟನೆ ಸಂಭವಿಸುತ್ತೆ. ಎಚ್ಚರಿಕೆಯಿಂದ ಎಲ್ಲವನ್ನ ಕೂಡ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಧ್ಯಾನ, ಯೋಗ ಶಕ್ತಿಯ ಮೂಲಕ ಜೀವನದಲ್ಲಿ ಸಾಧಾರಪಡಿಸಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಹಾಗಾದರೆ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೇಷರಾಶಿಯ ಜೀವನವು ವಿಶೇಷವಾಗಿರುತ್ತೆ ಮತ್ತು ಅವರ ಹಣಕಾಸಿನ ವಿಚಾರದಲ್ಲಿ ಅದೃಷ್ಟವನ್ನ ತಂದು ಕೊಡುವಂತಹ ಸಂದರ್ಭ ಇದಾಗಿರುತ್ತೆ. ಮೇಷರಾಶಿಯವರ ನಡತೆ ಹಾಗೂ ಸ್ವಭಾವ ವಿಶೇಷವಾಗಿರೋದ್ರಿಂದ ಅವರು ಸಾಧನೆ ಮಾಡಬೇಕೆಂದು ಬಯಸುತ್ತಾರೆ. ಮೇಷರಾಶಿಯವರಿಗೆ ಕುಟುಂಬದ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ನಿರ್ಣಯ ತೆಗೆದುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗಿರುತ್ತೆ. ಈ ಎಲ್ಲ ವಿಶೇಷವಾದ ಸಂದರ್ಭದಲ್ಲೂ ಕೂಡ ಅವರು ಯೋಚಿಸಿ ಮುನ್ನುಗ್ಗುತ್ತಾರೆ. ಇದರಿಂದ ಭಗವಂತನು ಕೂಡ ಇವರನ್ನ ಆಶೀರ್ವದಿಸಲು ಸಾಧ್ಯವಾಗ್ತಾ ಹೋಗುತ್ತೆ. ಇವರು ಇಟ್ಟಿರುವಂತಹ ಭಗವಂತನ ಮೇಲಿಕೆ ನಂಬಿಕೆ ಎಲ್ಲವೂ ಕೂಡ ಇವರಿಗೆ ಇನ್ನು ಇನ್ನು ಮುಂದಿನ ಹೆಜ್ಜೆಯನ್ನ ಸುಗಮ ಮಾಡ್ತಾ ಹೋಗುತ್ತೆ. ಹಾಗಾದ್ರೆ ಮೇಷ ರಾಶಿಯವರು ತಪ್ಪದೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ. ಮೊದಲಿಗೆ ಮೇಷ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ಅದೃಷ್ಟವಾದ ಅಮೋಘವಾಗಿರುವಂತಹ ಅತ್ಯಧಿಕವಾದ ಲಾಭದ ಯೋಗಗಳು ಯಾವ ರೀತಿ ಇರುತ್ತದೆ ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷ ರಾಶಿಯವರು ಎಲ್ಲ ರೀತಿಯ ಕಷ್ಟವನ್ನ ಸಹಿಸುವಂತಹ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಯಾವುದೇ ಕಾರಣಕ್ಕೂ ಯಾರ ಮಾತನ್ನು ಕೂಡ ಕೇಳೋದಿಲ್ಲ. ಏನೇ ಮಾಡಿದರೂ ಸಹ ಸ್ವಂತ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಬೇರೆಯವರ ಮಾತನ್ನ ಕೇಳೋದಿಲ್ಲ, ಅವರ ಮಾತಿಗೆ ತಲೆಯನ್ನ ಕೂಡ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಮೇಷರಾಶಿಯವರು ಇವರ ಸ್ವಭಾವ ಎಂಥದ್ದು ಅಂದ್ರೆ ಯಾರ ಜೊತೆಗೂ ಮಾತನಾಡುವಾಗ ಕೂಡ ಬೆಲೆಯನ್ನ ತುಂಬಾ ಕೊಡ್ತಾರೆ. ಅದನ್ನ ಯಾವ ರೀತಿ ಕೆಲಸವನ್ನ ನಿರ್ವಹಿಸಬೇಕು, ಯಾವೆಲ್ಲ ರೀತಿಯ ಸಾಮರ್ಥ್ಯವನ್ನ ಹೊಂದಬೇಕೆಂಬ ಯೋಚನೆ ಆಲೋಚನೆ ಇವರ ಮನಸ್ಸಿನಲ್ಲಿ ಮೂಡ್ತಾ ಇರುತ್ತೆ. ಇನ್ನು ಯಾವುದಕ್ಕೆ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆ ಕೆಲಸದಲ್ಲಿ ವಿಪರೀತವಾದ ಲಾಭವನ್ನ ಪಡೆದುಕೊಳ್ತಾ ಹೋಗ್ತಾರೆ. ಯಾರೂ ಸಹ ಇವರನ್ನ ತಡೆಯಲು ನಿಲ್ಲಿಸಲು ಸಾಧ್ಯವಾಗುವುದಿಲ್ಲ. ಅಂತಹ ವಿಶೇಷವಾದ ಸ್ವಭಾವ ಇವರದ್ದಾಗಿರುತ್ತದೆ. ಇನ್ನು ಭಗವಂತನು ಇವರಿಗೆ ಅನೇಕ ರೀತಿಯ ವಿಶೇಷವಾದ ಶಕ್ತಿಯನ್ನ ಕರುಣಿಸ್ತಾ ಇದ್ದಾನೆ. ಈ ಒಂದು ಶಕ್ತಿಯ ಪ್ರಕಾರ ಇವರು ಎಲ್ಲ ಕೆಲಸವನ್ನ ಸರಿಯಾಗಿ ಕ್ರಮಬದ್ಧವಾಗಿ ಮಾಡಿ ಮುಗಿಸುತ್ತಾರೆ. ಇದರಿಂದಾಗಿ ತೊಂದರೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮೇಷರಾಶಿಯವರು ಯಾರನ್ನೂ ಸಹ ತಡೆದು ನಿಲ್ಲಿಸೋಕ್ಕೆ ಆಗೋದಿಲ್ಲ. ಇವರನ್ನ ಯಾರು ಕೂಡ ಗೆಲ್ಲೋಕೆ ಸಾಧ್ಯ ಇಲ್ಲ ಅಂತ ಹೇಳಬಹುದು. ಇವರ ಜೀವನದಲ್ಲಿ ಮುಂದುವರಿಯುತ್ತಾ ಇರ್ತಾರೆ. ಯಾವಾಗಲೂ ಕೂಡ ಮುಂದೆ ಆಗೋದನ್ನು ಯೋಚನೆ ಮಾಡಿ ಇವರು ತಲೆ ಕೆಡಿಸಿ ಕೂರುವಂತಹ ವ್ಯಕ್ತಿತ್ವದವರಾಗಿರೋದಿಲ್ಲ. ಯಾವುದೇ ಕೆಲಸವನ್ನ ಮಾಡಿದರೂ ಕೂಡ ಅಂದುಕೊಂಡಂತೆ ಅದರಲ್ಲಿ ಜಯವನ್ನ ಸಾಧಿಸುವಂತಹ ವ್ಯಕ್ತಿತ್ವ ಇವರದ್ದಾಗಿರುತ್ತೆ. ಜೀವನದಲ್ಲಿ ಮುಂದುವರಿಯುವುದನ್ನು ನೋಡಿ ಸಹಿಸಿಕೊಳ್ಳಲು ಆಗದೇ ಇರುವಂತಹ ಜನರು ಇವರ ಬಗ್ಗೆ ಸುಳ್ಳು ಅಪವಾದವನ್ನು ಹೇರುತ್ತಲೇ ಬರುತ್ತಾರೆ. ಇದರಿಂದಾಗಿ ಇವರು ತೊಂದರೆಗಳನ್ನು ಎದುರಿಸ್ತಾ ಬರಬೇಕಾಗುತ್ತೆ. ಆದರೂ ಕೂಡ ಇವರು ಸ್ವಂತ ಪರಿಶ್ರಮ ಫಲಿತಾಂಶದಿಂದ ಜೀವನದಲ್ಲಿ ಎಲ್ಲ ರೀತಿಯ ಕೆಲಸವನ್ನು ಕೂಡ ಒಂದು ವಿಶೇಷವಾದ ರೀತಿಯಲ್ಲಿ ಮುಂದುವರಿಸೋದ್ರಿಂದ ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳೋದಿಲ್ಲ. ಇನ್ನು ಮೇಷರಾಶಿಯವರು ಯಾರಿಂದಲೂ ಕೂಡ ಮೋಸ ಹೋಗೋಕ್ಕೂ ಸಾಧ್ಯವಾಗೋದಿಲ್ಲ. ಇವರು ತಮ್ಮ ಸಾಮರ್ಥ್ಯದ ಮೇಲೆ ಬಹಳ ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಅವರ ಸಾಮರ್ಥ್ಯವೇ ಅವರಿಗೆ ಬಲವನ್ನು ತುಂಬುತ್ತೆ. ಇನ್ನು ಯಾವುದೇ ವಿಚಾರವಾಗಲಿ ಸಕ್ಸಸ್ ಅನ್ನೋದನ್ನು ಕಾಣ್ತಾ ಹೋಗ್ತಾರೆ. ಈ ಸಂದರ್ಭದಲ್ಲಿ ಅವರ ಸಾಮರ್ಥ್ಯ ಹೇಗಿರುತ್ತೆ ಅಂದರೆ ಇವರು ಯಾರೊಬ್ಬರ ಮೇಲೂ ಕೂಡ ಡಿಪೆಂಡ್ ಆಗೋದಿಲ್ಲ. ತಾವೇ ಸ್ವಂತಹ ಇಂಡಿಪೆಂಡೆಂಟ್ ಆಗಿ ಬದುಕಬೇಕು ಅನ್ನುವಂತಹ ಛಲವನ್ನು ಹೊಂದಿರ್ತಾರೆ. ಜೀವನದಲ್ಲಿ ಏನೆಲ್ಲ ಮಾಡಬೇಕು, ಏನೆಲ್ಲ ಮಾಡಬಾರ್ದು ಅನ್ನುವಂಥ ಗುರಿಯನ್ನು ಸ್ಪಷ್ಟವಾಗಿ ಪಡಿಸ್ಕೊಂಡಿರೋದ್ರಿಂದ ಜೀವನ ಯಾವ ರೀತಿ ಬಂದರೂ ಕೂಡ ಅವರು ತಲೆ ಕೆಡಿಸುವಂಥವರಲ್ಲ. ಎಲ್ಲವನ್ನ ಕೂಡ ಒಂದೇ ಸರಿಸಮಾನವಾಗಿ ರೂಪಿಸಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಇನ್ನು ಯಾರು ಕೂಡ ಊಹೆ ಮಾಡೋಕೆ ಸಾಧ್ಯವಾಗದೇ ಇರುವಂತಹ ಕಠಿಣವಾದ ಕೆಲಸಗಳನ್ನು ಸುಲಭವಾಗಿ ಮಾಡುವಂತಹ ಸಾಮರ್ಥ್ಯವನ್ನು ಕೂಡ ರೂಪಿಸಿಕೊಳ್ತಾರೆ. ಮೇಷ ರಾಶಿಯವರಿಗೆ ಯಾವುದಾದ್ರೂ ಕೆಲಸವನ್ನು ಮಾಡಬೇಕು ಅನ್ನುವಂತಹ ಛಲ ಇದ್ದರೆ ಸಾಕು, ಅವರು ಎಲ್ಲವನ್ನ ಪರಿಪೂರ್ಣವಾಗಿ ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮಾಡಿ ಮುಗಿಸುವಂತಹ ಶಕ್ತಿಯನ್ನು ಹೊಂದಿರ್ತಾರೆ. ಇದು ಭಗವಂತ ಇವರಿಗೆ ಕೊಟ್ಟಿರುವಂತಹ ಅಮೋಘವಾದ ಶಕ್ತಿಯುತವಾದ ವರ ಅಂತಲೇ ಹೇಳಬಹುದು. ಇನ್ನು ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ಇವರ ಕನಸುಗಳನ್ನು ಸಂಪೂರ್ಣವಾಗಿ ನನಸು ಮಾಡಿಕೊಳ್ಳೋಕೆ ಯಾವೆಲ್ಲ ರೀತಿಯ ಪರಿಶ್ರಮದ ಅಗತ್ಯವಿದೆಯೋ ಅದನ್ನೆಲ್ಲನೂ ಮಾಡಿ ಮುಗಿಸ್ತಾರೆ. ಅಂದರೆ ಮನೆ ಕಟ್ಟಿಕೊಳ್ಳೋದಾಗಿರ್ಬೋದು, ಹೊಸದಾದ ವಾಹನ ಖರೀದಿ ಆಗಿರ್ಬೋದು, ಇನ್ನು ಮನೆಗಾಗಿ, ಮದುವೆಗಾಗಿ, ಮಕ್ಕಳಿಗಾಗಿ ಯಾವ ಕೆಲಸವೆಲ್ಲ ಮಾಡ್ಕೊಳ್ಬೇಕೋ ಅದನ್ನೆಲ್ಲ ಇವರು ಶ್ರಮಪಟ್ಟು ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಈ ಸಂದರ್ಭದಲ್ಲಿ ಹೊಂದಲಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆಯೇ ಇವರ ಸಾಮರ್ಥ್ಯ ಏನು ಅನ್ನೋದು ಸಹ ಬೇರೆಯವರಿಗೆ ಗೊತ್ತಿರುತ್ತೆ. ಆದ್ದರಿಂದ ಇವರನ್ನು ಯಾರಿಂದಲೂ ಸಹ ತಡೆದು ನಿಲ್ಲಿಸೋಕೆ ಸಾಧ್ಯವಾಗೋದಿಲ್ಲ. ಇನ್ನು ಜೀವನದಲ್ಲಿ ಮುಂದೆ ಬೆಳೀತಾ ಹೋಗ್ತಾರೆ. ಇವರಿಗೆ ತೊಂದರೆ ಕೊಡುವಂತಹ ಜನಗಳು ಹೆಚ್ಚಿರ್ತಾರೆ. ಆದರೂ ಅವರು ಬಹಳ ಸ್ವಾಭಿಮಾನಿಯಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಅವರ ಭಾರವನ್ನು ಅವರೇ ಹೊರೋದಕ್ಕೆ ಪೂರ್ಣವಾಗಿ ತಯಾರಾಗಿರ್ತಾರೆ. ಯಾರೊಬ್ಬರ ಮುಂದೆಯೂ ಕೂಡ ಕೈ ಚಾಚೋದಿಲ್ಲ, ಯಾರ ಹತ್ತಿರ ಸಹ ಸಹಾಯವನ್ನು ಕೇಳೋದಿಲ್ಲ. ಅಷ್ಟರ ಮಟ್ಟಿಗೆ ತಾನಾಯಿತು ತನ್ನ ಕೆಲಸವಾಯಿತು ಎನ್ನುವ ರೀತಿಯಲ್ಲಿ ಬದುಕುವಂತಹ ವಿಶೇಷವಾದ ವ್ಯಕ್ತಿತ್ವ ಮೇಷರಾಶಿಯವರಿಗೆ. ಸ್ವಾಭಿಮಾನ ಅನ್ನೋದು ಬಹಳಷ್ಟಿರುತ್ತೆ. ಇದರಿಂದ ಇವರಿಗೆ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಕೂಡ ಎದುರಿಸುವಂತಹ ಒಂದು ಮನಸ್ಥಿತಿ, ಧೈರ್ಯ ಭಗವಂತನ ಶಕ್ತಿ ರೂಪವಾಗಿ ಇವರ ಬೆನ್ನ ಹಿಂದೆ ಇರುತ್ತೆ ಅಂತ ಹೇಳಬಹುದು.
ಇವರು ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆಯ ನಿರ್ಧಾರಗಳನ್ನು ಬಹು ಬೇಗನೆ ತಮ್ಮ ಸ್ವಂತ ನಿರ್ಧಾರವನ್ನು ತೆಗೆದುಕೊಂಡು ಯಾವ ರೀತಿ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತ ತೀರ್ಮಾನವನ್ನು, ಗುರಿಯನ್ನು ಕಟ್ಟಿಕೊಂಡಿರ್ತಾರೆ. ಅಷ್ಟೇ ಅಲ್ಲ, ಇವರ ಗುರಿ ಮುಟ್ಟುವ ಆಲೋಚನೆ ತುಂಬಾ ವಿಶಿಷ್ಟವಾಗಿರುತ್ತೆ. ಯಾರ ಮಾತಿಗೂ ತಲೆ ಕೆಡಿಸಿಕೊಳ್ಳದೆ ಇರುವಂತಹ ವ್ಯಕ್ತಿತ್ವ, ಯಾರೊಬ್ಬರಿಗೂ ಕೂಡ ಸಹಾಯವನ್ನು ಮಾಡುವಂತಹ ಒಂದು ಮನಸ್ಪೂರ್ವಕವಾದ ನಿಶ್ಚಲತೆಯಾದ ಭಕ್ತಿ, ಯಾರೊಬ್ಬರಿಗೂ ಕೂಡ ಡಿಪೆಂಡ್ ಆಗದೆ ಇರುವಂತಹ ಸ್ವಂತ ನಿರ್ಧಾರದ ಮೇಲೆ ಎಲ್ಲ ಕೆಲಸವನ್ನು ನಿರ್ವಹಿಸುವ ಒಂದು ಪ್ಲಾನಿಂಗ್ ಎಲ್ಲವೂ ಕೂಡ ಇವರನ್ನ ವಿಶಿಷ್ಟ ಹಾಗೂ ವಿಭಿನ್ನ ವ್ಯಕ್ತಿಯಾಗಿ ರೂಪಿಸ್ತಾ ಹೋಗುತ್ತೆ. ಒಮ್ಮೆ ತೆಗೆದುಕೊಂಡಂತಹ ನಿರ್ಧಾರವನ್ನ ಯಾವತ್ತಿಗೂ ಸಹ ಬೇರೆಯವರಿಗೆ ರೀತಿಯಲ್ಲಿ ಬದಲಾಯಿಸಿಕೊಳ್ಳುವಂತಹ ಮಾತೇ ಇರೋದಿಲ್ಲ. ಅಷ್ಟು ಡಿಸಿಪ್ಲಿನ್ ಆಗಿ ಎಲ್ಲ ಕೆಲಸವನ್ನ ಚಾಚು ತಪ್ಪದೆ ಮಾಡುವಂತಹ ಮೇಷ ರಾಶಿಯವರ ನಿರ್ಧಾರ ಎಲ್ಲರಿಗೂ ಕೂಡ ಅಚ್ಚರಿಯನ್ನ ಮೂಡಿಸ್ತಾ ಹೋಗುತ್ತೆ. ಇವರಿಗೆ ಸ್ವತಂತ್ರವಾಗಿ ಬದುಕಲು ಶಕ್ತಿ ಮತ್ತು ಪ್ರೇರೇಪಣೆಯನ್ನ ನೀಡ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸವನ್ನ ಬೇಕಾಬಿಟ್ಟಿಯಾಗಿ ಮಾಡುವಂತಹ ವ್ಯಕ್ತಿತ್ವ ಇವರದಲ್ಲ. ಆತ್ಮಗೌರವಕ್ಕೆ ಧಕ್ಕೆ ಬರುವಂತಹ ಕೆಲಸವನ್ನ ಎಂದಿಗೂ ಸಹ ಮಾಡೋದಿಲ್ಲ. ಇವರು ಎರಡು ಸಾವಿರದ ಇಪ್ಪತ್ತಾರಲ್ಲಿ ಬಹಳಷ್ಟು ವಿಶೇಷವಾದ ಅಭಿವ್ಯಕ್ತಿತ್ವವನ್ನು ಹೊಂದಿಕೊಳ್ತಾರೆ. ಒಳ್ಳೆಯ ಪುಸ್ತಕಗಳನ್ನು ಓದೋದು, ಧ್ಯಾನ, ಯೋಗ, ಪ್ರಾಣಾಯಾಮವಂತಹ ವಿಶೇಷವಾದ ಆಧ್ಯಾತ್ಮಿಕ ವಿಷಯಗಳಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಳ್ತಾರೆ. ಇದರಿಂದಾಗಿ ಇವರಿಗೆ ಆದಷ್ಟು ಬೇಗ ಜನರ ಮನಸ್ಥಿತಿ ಮತ್ತು ಪರಿಸ್ಥಿತಿಯ ಉತ್ತರ ಸಿಕ್ಕಿಬಿಡುತ್ತೆ. ಇದರಿಂದಾಗಿ ಇವರು ಯಾವುದೇ ಒಂದು ಕೆಲಸವನ್ನು ಕೂಡ ಸಾಮಾನ್ಯವಾಗಲ್ಲ, ಅಸಾಮಾನ್ಯ ರೀತಿಯಲ್ಲಿ ಸಾಧಿಸುವಂತಹ ಛಲವನ್ನು ಹೊಂದುತ್ತಾ ಹೋಗ್ತಾರೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಇವರ ಬದುಕು ಸಂಪೂರ್ಣವಾಗಿ ಬದಲಾವಣೆಯ ತಿರುವನ್ನು ಕಂಡುಕೊಂಡಿರುತ್ತೆ. ಇವರು ಎಲ್ಲ ರೀತಿಯ ಒಂದು ಕನಸುಗಳನ್ನು ನನಸು ಮಾಡಿಕೊಂಡಿರ್ತಾರೆ. ಎಂತಹ ಮೃದು ಸ್ವಭಾವದವರು ಮೇಷರಾಶಿಯವರು ಅಂದರೆ ಇವರಿಗೆ ಬಹಳ ಬೇಗನೆ ಕೋಪ ಬರುತ್ತೆ. ಮೇಷರಾಶಿಯವರು ಅದೇ ರೀತಿ ಕೋಪವನ್ನು ಶಾಂತಿ ಮಾಡಿಕೊಳ್ಳುವಂತಹ ಮನಸ್ಸನ್ನು ಕೂಡ ಹೊಂದಿರ್ತಾರೆ. ಯಾರ ಮೇಲೆಯೂ ತಪ್ಪು ತಿಳುವಳಿಕೆಯನ್ನು ಪಟ್ಟುಕೊಳ್ಳದ ವಿಶೇಷವಾದ ಒಂದು ವ್ಯಕ್ತಿತ್ವ, ಸಮಾಜವನ್ನು ಒಂದು ವಿಶೇಷವಾಗಿ ಬದುಕಿಸಬೇಕು, ರೂಪಿಸಿಕೊಳ್ಳಬೇಕು ಎನ್ನುವಂತಹ ನಾಯಕತ್ವದ ಗುಣ ಅನ್ನೋದು ಮೇಷರಾಶಿಯವರಿಗೆ ತುಂಬ ತುಳುಕುತ್ತಾ ಇರುತ್ತೆ. ಇನ್ನು ಲೀಡರ್ಶಿಪ್ ಅನ್ನೋದು ಇವರ ಮೇಲೆ ಇರೋದ್ರಿಂದ ಯಾವುದೇ ರೀತಿಯ ಕೆಲಸ ಆಗಿರಬಹುದು, ಮನೆಯ ನಿರ್ವಹಣೆ ಆಗಿರಬಹುದು, ಜವಾಬ್ದಾರಿನೇ ಆಗಿರ್ಬೋದು, ಎಲ್ಲವನ್ನ ತೆಗೆದುಕೊಳ್ಳೋಕೆ ಹೆದರೋದಿಲ್ಲ. ಧೈರ್ಯವಾಗಿ ನಿಂತು ಎಲ್ಲವನ್ನ ಮುನ್ನಡೆಸ್ತಾ ಹೋಗ್ತಾರೆ. ಆದರೂ ಕೂಡ ಮೇಷರಾಶಿಯವರಿಗೆ ಕೆಲವೊಂದಿಷ್ಟು ತೊಂದರೆಗಳು ಬರ್ತಾನೆ ಇರುತ್ತೆ. ಅಂತಹ ತೊಂದರೆಯನ್ನು ಸಹಿಸಿಕೊಂಡು ಮುನ್ನುಗ್ಗುವಂತಹ ಸಾಮರ್ಥ್ಯವನ್ನು ಪಡೆದುಕೊಳ್ಳೋಕೆ ಕೆಲವೊಂದಿಷ್ಟು ಪರಿಹಾರವನ್ನು ಅನುಸರಿಸಬೇಕಾಗುತ್ತದೆ. ಆ ಒಂದು ಪರಿಹಾರ ಶನಿದೇವನ ಆರಾಧನೆ, ಆಂಜನೇಯ ಸ್ವಾಮಿಯ ಪೂಜೆ ಮತ್ತು ದುರ್ಗಾಮಾತೆಯ ಆಶೀರ್ವಾದ ಇವರಿಗೆ ಬೇಕಾಗುತ್ತೆ. ಇನ್ನು ಮೇಷರಾಶಿಯವರಿಗೆ ಸರಿಸಾಟಿ ಯಾರೂ ಇಲ್ಲ, ಅವರಿಗೆ ಅವರೇ ಸಾಟಿ. ಅದೇ ರೀತಿಯಾಗಿ ಎಲ್ಲ ಯೋಗಗಳನ್ನು ಅಷ್ಟೇ ಅಲ್ಲದೆ ಲಾಭಗಳನ್ನು, ಅದೃಷ್ಟವನ್ನು ಭಗವಂತನು ಇವರಿಗೆ ಕರುಣಿಸ್ತಾ ಹೋಗ್ತಾನೆ. ಇವರ ಜೀವನ ಚಿಕ್ಕ ವಯಸ್ಸಿನಿಂದಲೇ ಶ್ರೀಮಂತರಾಗಿ ಬಿಡುವಂತಹ ಆಶೀರ್ವಾದವನ್ನು ಪಡ್ಕೊಳ್ತಾ ಹೋಗ್ತಾರೆ. ಸ್ವಂತ ನಿರ್ಧಾರ ಯಾವತ್ತೂ ಕೂಡ ಒಂದು ಪಾಠವನ್ನು ಕಲಿಸುತ್ತೋ ಹೊರತು ಸೋಲನ್ನು ತಪ್ಪಿಸುತ್ತೆ. ಅದೇ ರೀತಿ ನೂರು ಸೋಲುಗಳ ನಂತರ ಒಂದು ಗೆಲುವು ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತೆ ಎನ್ನುವಂತಹ ವಿಷಯವನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ನಷ್ಟವೇ ಆಗಲಿ ಕಷ್ಟವೇ ಆಗಲಿ ಸ್ವಂತ ನಿರ್ಧಾರದಿಂದ ಮುನ್ನಡೆದರೆ ನಿಮ್ಮ ಜೀವನ ಪಾವನ ಅಂತ ಹೇಳಬಹುದು. ಇವರು ಆದಷ್ಟು ಬೇಗ ಕೋಟ್ಯಾಧಿಪತಿಯಾಗುವಂತಹ ಯೋಗವನ್ನು ಹೊಂದಲಿದ್ದಾರೆ.
ಹುಟ್ಟಿನಿಂದಲೇ ಎಲ್ಲ ಕಷ್ಟವನ್ನು ಎದುರಿಸಿ ಒಂದು ವಿಶೇಷವಾದ ವ್ಯಕ್ತಿತ್ವ ಜೀವನವನ್ನು ರೂಪಿಸಿಕೊಳ್ಳುವಂತಹ ಮೇಷ ರಾಶಿಯವರ ಜೀವನ ಅದೃಷ್ಟ ಹಾಗೂ ಕೆಲವೊಂದಿಷ್ಟು ಪಾಠಗಳ ಮೂಲಕ ಬದಲಾಗ್ತಾ ಹೋಗುತ್ತೆ. ಇದರಿಂದಾಗಿ ನಿಮ್ಮ ಸಾಮರ್ಥ್ಯ ನಿಮಗೆ ಅರ್ಥವಾಗುತ್ತೆ. ಇಷ್ಟೆಲ್ಲ ಲಾಭ, ಅದೃಷ್ಟ, ದೇವರ ಕರುಣೆ ನಿಮ್ಮ ಮೇಲಿರೋದ್ರಿಂದ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ಧೈರ್ಯದಿಂದ ಮುಂದೆ ಹೆಜ್ಜೆಯನ್ನು ಇಡಬಹುದಾಗಿದೆ. ಮೇಷ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.